ನಮಸ್ಕಾರ ರೀ ಎಲ್ಲರಿಗೂ, Saroja's Kitchenಗೆ ಸ್ವಾಗತ. ಫಸ್ಟ್ಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಮ್ಮ ಕಡೆ ಭೋಗಿ ಹಬ್ಬ ಅಂತ ಮಾಡ್ತೀವಿ. ಅಂದರೆ ಭರ್ತ, ಈ ರೊಟ್ಟಿ, ಜೋಳದ ಇದು ಸಜ್ಜಿ ರೊಟ್ಟಿ, ಈ ಥರ ಎಲ್ಲದು ಮಾಡಿ ಮನೆ ಮನೆಗೆ ಹಂಚ್ತೀವಿ ನಾವು. ಅದು ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಫಸ್ಟ್ಗೆ ನಾನಿಲ್ಲಿ ಮಡಕೆ ಕಾಳನ್ನ ನೆನೆ ಹಾಕ್ಕೊಂಡಿದ್ದೀನಿ. ಅದನ್ನ ಪಲ್ಯ ಮಾಡೋಕೆ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ನಾನಿಲ್ಲಿ ಬಟಾಣಿ ಕಾಳು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಹುಣಸೆ ರಸನ ತೊಗೊಂಡಿದ್ದೀನಿ. ಫಸ್ಟ್ಗೆ ಇಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಜೀರಿಗೆ ಸಾಸಿವೆ ಆದ ನಂತರ ಶೇಂಗಾ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿ ಬಟಾಣಿ ಹಾಕಿ ಸ್ವಲ್ಪ ಕೈ ಆಡಿಸ್ಕೊಂಡ ನಂತರ ಇದು ಮಡಿಕೆ ಕಾಳನ್ನ ಹಾಕಿ ನೀವು ರುಚಿಗೆ ತಕ್ಕಷ್ಟು, ನಿಮಗೆ ಕ್ವಾಂಟಿಟಿ ಎಷ್ಟಿರುತ್ತೋ ಅಷ್ಟು ಅರ್ಶಿನ ಪುಡಿ, ಮಸಾಲೆ ಪುಡಿ, ಖಾರ, ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಮತ್ತು ನೆನೆಸಿಟ್ಕೊಂಡಿರುವಂಥ ಹುಣಸೆ ರಸನ ಹಾಕಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಲಾಸ್ಟ್ನೇಕ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಮಡಿಕೆ ಕಾಳು ಪಲ್ಯ ರೆಡಿ. ಆಮೇಲೆ ಮೇನ್ ಅಂದರೆ ಇಲ್ಲಿ ಭರ್ತ. ಉತ್ತರ ಕರ್ನಾಟಕ ಅಂದರೆ ನಿಮಗೆ ಗೊತ್ತಿರ್ಬೋದು. ಭರ್ತ ಹೇಗೆ ಮಾಡೋದಂತ ತೋರಿಸ್ತೀನಿ. ಇಲ್ಲಿ ಫಸ್ಟ್ಗೆ ಕುಕ್ಕರಿಗೆ ನಾನಿಲ್ಲಿ ಗಜ್ರಿ ಮತ್ತು ಬದ್ನಿಕಾಯಿನ ಕುದಿಯೋಕೆ ಇಟ್ಟಿದ್ದೀನಿ. ಒಂದು 5 ವಿಷಲ್ ಆದರೆ ಸಾಕು. ಇಲ್ಲಿ ಕಡಲೆಕಾಳು ಮತ್ತು ಪೇರು ಹಣ್ಣು, ಬಾರಿ ಹಣ್ಣು, ಇದು ಈರುಳ್ಳಿ ಹೂವು ಅಂತಿರಲ್ಲ, ಅದನ್ನೆಲ್ಲ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಎಳ್ಳ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ವಿಜಿಲ್ ಆದ ನಂತರ ಇದನ್ನ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಮತ್ತು ಈರುಳ್ಳಿ ಹೂವು ಮತ್ತು ಮೆಣಸಿನ್ಕಾಯಿನೂ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಈ ಥರ ಸ್ಮೂತಾಗಿ ಸ್ಮ್ಯಾಶರ್ಲಿ ಸ್ಮ್ಯಾಶ್ ಮಾಡಿದ ನಂತರ ಸ್ವಲ್ಪ ಸಿಂಪಲ್ಲಾಗಿ ಜೀರಿಗೆ, ಸಾಸಿವೆ, ಈರುಳ್ಳಿ ಹೂವು ಮತ್ತು ಇಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಅದನ್ನ ಒಗ್ಗರಣೆ ಹಾಕ್ಕೊಂಡು ಅದಕ್ಕೆ ಕಡಲೆಕಾಳು ಮತ್ತು ಸ್ಮ್ಯಾಶ್ ಮಾಡ್ಕೊಂಡಿದ್ನ ಎಲ್ಲದನ್ನೂ ಹಾಕಿ ಸ್ವಲ್ಪ ಉಪ್ಪು ಬೆರೆಸಿದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಭರ್ತಾ ರೆಡಿ. ಇದಕ್ಕೆ ಎಳ್ಳು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನೂ ಹಾಕಿ ಸ್ವಲ್ಪ ಮೇಲೆ ಕೊತ್ತಂಬರಿ ಉದುರಿಸಿದ್ರೆ ಸೊ ರುಚಿಕರವಾದ ಭರ್ತಾ ರೆಡಿ. ಈ ಕಡೆ ನಾನಿಲ್ಲಿ ಬದ್ನಿಕಾಯಿ ಪಲ್ಯ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ಜೀರಿಗೆ ಸಾಸಿವೆ ಆದ ನಂತರ ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಬದ್ನಿಕಾಯಿನ ಹಾಕಿ ಕೈ ಆಡಿಸ್ಕೋಬೇಕು ಸ್ವಲ್ಪ. ಆಮೇಲೆ ಇದಕ್ಕೆ ಅರ್ಶಿನ ಪುಡಿ, ಖಾರ, ಮಸಾಲೆ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಹಾಕಿ ಸರಿಯಾಗಿ ಕೈ ಆಡಿಸ್ಕೋಬೇಕು. ಇದು ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ಬೇಕು ಈ ಪಲ್ಯಕ್ಕೆ. ಈ ಥರ ಕುದ್ದ ನಂತರ ಇದಕ್ಕೆ ಗುರೆಳ್ಳು ಪುಡಿ, ಶೇಂಗಾದ ಪುಡಿ, ಇದಕ್ಕೂ ನಾನು ಹುಣಸೆ ರಸನೇ ಬಳಸ್ತಾ ಇದ್ದೀನಿ ಇಲ್ಲಿ. ಎಲ್ಲ ಸೇರಿಸಿ ಸ್ವಲ್ಪ ಕುದಿಸ್ಬೇಕು. ಇದು ಒಂಚೂರು ಕುದಿಬೇಕು. ಆಮೇಲೆ ಕುದ್ದಾದ ನಂತರ ಕೊತ್ತಂಬರಿ ಉದುರಿಸಿದ್ರೆ ಬದ್ನಿಕಾಯಿ ಪಲ್ಯ ರೆಡಿ. ಈ ಥರ ಜೋಳ ಇದು ಸಜ್ಜಿ ರೊಟ್ಟಿಯಲ್ಲಿ ಈ ಥರ ಚಟ್ನಿ, ಬದ್ನಿಕಾಯಿ ಪಲ್ಯ, ಈರುಳ್ಳಿ, ಒಗ್ಗರಣೆ ಅನ್ನ, ಈ ಥರ ನಾ ಎಲ್ಲದು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಸೊ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಮನೆ ಮನೆಗೆ ಹಂಚಿ ಮಕರ ಸಂಕ್ರಾಂತಿಯನ್ನು ಈ ಥರ ನಾವು ಆಚರಿಸ್ತೀವಿ. Thank you.